ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭರ್ಜರಿ ಎಂಟ್ರಿಯಿಂದ ರೈತರ ಪುನಶ್ಚೇತನ ಪ್ಯಾನಲ್ಗೆ ಆನೆಬಲ. ಹೌದು, ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಕಾವು ದಿನೇ ದಿನೇ ಜೋರಾಗಿದೆ. ಬರುವ 28ರಂದು ಚುನಾವಣೆ ನಡೆಯಲಿದೆ. ಈ ಬಾರಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಲೇಟೆಸ್ಟ್ ವಿಷಯ ಅಂದ್ರೆ, ಚುನಾವಣೆ ಒಂದು ದಿವಸ ಬಾಕಿ ಇರುವಾಗಲೇ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ರೈತರ ಪುನಶ್ಚೇತನ ಪ್ಯಾನಲ್ಗೆ ಕರ್ನಾಟಕ ಸರ್ಕಾರದ ಪ್ರಭಾವಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭರ್ಜರಿ ಎಂಟ್ರಿಯಿಂದ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಭಾರೀ ಮಿಂಚಿನ ಸಂಚಲನ ಸೃಷ್ಟಿಯಾಗಿದೆ. ರೈತರ ಪುನಶ್ಚೇತನ ಪ್ಯಾನೆಲ್ನ ಚುನಾವಣೆ ಪ್ರಚಾರಕ್ಕಾಗಿ ನಿನ್ನೆ ದಸ್ತಿಗೊಪ್ಪದಲ್ಲಿ ನಡೆದ ಸಭೆಯಲ್ಲಿ ಸನ್ಮಾನ ಸ್ವೀಕಾರ ಮಾಡಿ ಮಾತನಾಡಿದ ಲಕ್ಷ್ಮೀ ಹೆಬ್ಬಾಳ್ಕರ್, ಕಾರ್ಖಾನೆಯ ಗತವೈಭವ ಮರುಕಳಿಸುವುದೇ ನಮ್ಮ ಗುರಿ ಎಂದು ಹೇಳಿ ವಿರೋಧಿಗಳ ಹೇಳಿಕೆಗೆ ಭರ್ಜರಿ ಟಾಂಗ್ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಎಂಎಲ್ಸಿ ಚೆನ್ನರಾಜು ಹಟ್ಟಿಹೊಳಿ ಹಾಗೂ ಧಾರವಾಡದ ಹಿರಿಯ ಮುಖಂಡ ಅಷ್ಟಗಿ, ಬಿಜೆಪಿಯ ಬ್ಲಾಕ್ ಅಧ್ಯಕ್ಷ ಸನಿಗೊಪ್ಪ ಸೇರಿದಂತೆ ಎಲ್ಲ ಪುನಶ್ಚೇತನ ಪ್ಯಾನೆಲ್ನಿಂದ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ಹಾಗೂ ಎಲ್ಲ ಗ್ರಾಮದ ಮುಖಂಡರು ಸೇರಿದಂತೆ ರೈತರು ಉಪಸ್ಥಿತರಿದ್ದರು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಮುಕ್ತ ಸಂವಾದದಲ್ಲಿ ಮಾತನಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಸಮಗ್ರ ಅಭಿವೃದ್ಧಿಗಾಗಿ ರೈತರ ಪುನಶ್ಚೇತನ ಪ್ಯಾನೆಲ್ ಅತ್ಯಮೂಲ್ಯ ಮತ ನೀಡಿ ಗೆಲ್ಲಿಸಿಕೊಡೆಂದು ಮನವಿ ಮಾಡಿದರು.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಸಾಕಷ್ಟು ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇವತ್ತು ಪುನಶ್ಚೇತನ ಪ್ಯಾನೆಲ್ಗೆ ಬಹಿರಂಗವಾಗಿ ಸಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು, ವಿಶೇಷವಾಗಿ ಅವ್ರ ಪರ ಪ್ರಚಾರ ಮಾಡಿರ್ತಕ್ಕಂಥದ್ದು. ಬನ್ನಿ, ಅವ್ರು ಏನ್ ಹೇಳ್ತಾರೆ. ಮೇಡಮ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ತುಂಬಾ ತಾವು ಬರ್ಬೇಕು ಅಂತ ಬಿಟ್ಟು ತುಂಬಾ ರೈತರ ಒಂದ್ ರೀತಿ ಒತ್ತಾಸೆ ಆಗಿತ್ತು. ತಮ್ಮ ತಮ್ಮನವರು ನೇತೃತ್ವದಲ್ಲಿ ಇದಾಗಿದೆ. ಇದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ ಅವರು, ವಿಠಲ್ ಅವರು ಸಪೋರ್ಟ್ ಮಾಡಿದ್ದಾರೆ. ಯಾವ ರೀತಿ ಮೇಡಮ್?
ನೋಡಿ, ರೈತರ ಒಂದು ಜೀವನಾಡಿಯಾದಂತ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನ ಫ್ಯಾಮಿಲಿ ಪುನಶ್ಚೇತನ ಪ್ಯಾನೆಲ್ ಅನ್ನ ಮಾಡಿ ಏನು ಬಾಬಾ ಸಾಹೇಬ್ ಪಾಟೀಲ್ ಅವರು ಇರ್ಬೋದು, ನಾನಿರ್ಬೋದು, ವಿಠಲ್ ಹಲಗೇಕರ್ ಅವರು ಇರ್ಬೋದು, ಚಂದ್ರರಾಜ್ ಹಟ್ಟಿಹೊಳಿ ಅವರು ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ವಿಚಾರವನ್ನ ಇಟ್ಕೊಂಡು ಪ್ಯಾನಲ್ ಮಾಡಿದೀವಿ. ರೈತರ ಒಂದು ಉತ್ಸಾಹವನ್ನ ನೋಡಿದ್ರೆ, ಹೋದಲ್ಲಿ ಎಲ್ಲ ರೈತರ ಒಂದು ಸಪೋರ್ಟ್ ಅನ್ನ ನೋಡಿದ್ರೆ ನಿಜವಾಗ್ಲೂ ಈ ಒಂದು ಶುಗರ್ ಫ್ಯಾಕ್ಟರಿ ಪುನಶ್ಚೇತನ ಮಾಡ್ಲಿಕ್ಕೆ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ಮೇಡಮ್, ಈಗ ವಿಶೇಷವಾಗಿ ಸರ್ಕಾರದಿಂದ ಪದೇ ಪದೇ ಮತ್ತೆ ಈ ಫ್ಯಾಕ್ಟರಿಗೆ ಸಾಕಷ್ಟು ನಿರ್ಲಕ್ಷ್ಯ ಆಗ್ತಾ ಇತ್ತು ಪುನಶ್ಚೇತನಕ್ಕೆ. ತಮ್ಮ ಒಂದು ಆಗಮನದಿಂದ ವಿಶೇಷವಾಗಿ ಒಂದು ರೀತಿ ಆನೆ ಬಲ ಬಂದಿರತಕ್ಕಂಥದ್ದು ಯಾವ ರೀತಿ ಪೂರಕ ಆಗಲಿದೆ ಮೇಡಮ್?
ನೋಡಿ, ಸರ್ಕಾರದಿಂದ ಕಳೆದ 5 ವರ್ಷದಲ್ಲಿ ಸುಮಾರು 2-3 ಶುಗರ್ ಫ್ಯಾಕ್ಟರಿನ, 2.5 ವರ್ಷದಲ್ಲಿ ಅಂದ್ರೂ 2 ಶುಗರ್ ಫ್ಯಾಕ್ಟರಿ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿಗೆ ಒಂದು ಪುನಶ್ಚೇತನಕ್ಕೆ ಸಹಾಯ ಮಾಡಿರೋದು ನನ್ನ ಕಣ್ಣು ಎದುರುಗಡೆ ಇದೆ. ನಮ್ಮ ಕ್ಯಾಬಿನೆಟ್ ನಲ್ಲಿ ಸಹಾಯ ಮಾಡಿದ್ದು ನನ್ನ ಕಣ್ಣು ಎದುರುಗಡೆ ಇದೆ. ಮುಂಬರುವಂತ ದಿನದಲ್ಲಿ ಈ ಭಾಗದ ಬಹಳಷ್ಟು ರೈತರ ಒಂದು ಆಶಾ ಕಿರಣ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೀವಿ. ಸಂಪೂರ್ಣ ಪ್ಯಾನೆಲ್ ಎಲ್ಲ ಸದಸ್ಯರನ್ನ ಕರ್ಕೊಂಡು, ಖಾನಾಪುರ ಶಾಸಕರನ್ನ, ಕಿತ್ತೂರು ಶಾಸಕರನ್ನ ಕರ್ಕೊಂಡು ನಾನು ಜೊತೆಗೂಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳ ಭೇಟಿಯಾಗಿ ಇದನ್ನ ಈ ಭಾಗದ ಒಂದು ಶುಗರ್ ಫ್ಯಾಕ್ಟರಿನ ಯಾವ ಮಟ್ಟಿಗೆ ಮೇಲ್ದರ್ಜೆಗೆ ಏರಿಸಬೇಕು ಅಥವಾ ಸರ್ಕಾರದ ಯಾವ ರೀತಿ ಅನುದಾನವನ್ನ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಸರ್ವ ಪ್ರಯತ್ನವನ್ನ ಮಾಡ್ತೀವಿ. ನಾವು ಒಂದು ಸ್ಪಷ್ಟ ಗುರಿಯನ್ನ ಇಟ್ಕೊಂಡು ಇದಕ್ಕೆ ಕೈ ಹಾಕಿದೀವಿ. ಮುಂಬರುವಂತ ದಿನದಲ್ಲಿ ಜಾಸ್ತಿ ಮಾತನಾಡುದಿಲ್ಲ, ಮಾಡಿ ತೋರಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಏನ್ ಮಾತು ಮೇಡಮ್, ಎಲ್ಲಾ ರೈತ ಬಾಂಧವರಿಗೆ, ಕಬ್ಬು ಬೆಳೆಗಾರರಿಗೆ ಏನ್ ಹೇಳಿಕ್ ಬಯಸ್ತಾರೆ ಈ ಕಡೆ ಭಾಗದಲ್ಲಿ?
ಈಗಾಗ್ಲೇ ಕಳೆದ ಒಂದು 10-12 ದಿನದಿಂದ ಚನ್ನರಾಜ್ ಹಟ್ಟಿಹೊಳಿ ಅವರು, ಬಾಬಾ ಸಾಹೇಬ್ ಪಾಟೀಲ್ರು ಎಲ್ಲ ಕಡೆ ಓಡಾಡಿ ಎಲ್ಲ ಮಾತನಾಡಿದ್ದಾರೆ. ನಾನು ಇಷ್ಟೇ ಹೇಳ್ತೀನಿ, ಒಬ್ಬ ರೈತನ ಮಗಳಾಗಿ ಫೌಂಡರ್ ಏನು ಶೇರ್ ಹೋಲ್ಡರ್ ಇದ್ರು ನಮ್ಮ ಅಜ್ಜ, ಅವ್ರು ತೀರಿದ ಮೇಲೆ ನನಗೆ ಬಂದಿದೆ. ನಮ್ಮ ಮನೆತನದವರು ಕೂಡ ಫೌಂಡರ್ ಡೈರೆಕ್ಟರ್ ಆಗಿ, ನಮ್ಮ ಮಾವನವರಾದಂತ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಅವರು ಫೌಂಡರ್ ಡೈರೆಕ್ಟರ್ ಆಗಿ ಈ ಒಂದು ಶುಗರ್ ಫ್ಯಾಕ್ಟರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಒಂದು ಅವಕಾಶವನ್ನ ಕೊಡಿ, ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಮುಂದಿನ ಚುನಾವಣೆಗೆ, ಮುಂದಿನ 5 ವರ್ಷದ ನಂತರ ಚುನಾವಣೆಗೆ ನಿಂತಾಗ ಅಭಿಮಾನದಿಂದ ತಮ್ಮೆಲ್ಲರ ಎದುರುಗಡೆ ಬರ್ತೀನಿ. ಈ ಪ್ಯಾನೆಲ್ ಟು ಪ್ಯಾನೆಲ್ ಒಂದು ಮತದಾನವನ್ನ ಮಾಡೋದ್ರ ಮುಖಾಂತರ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀನಿ.
ವರದಿ ಬಸವರಾಜ್ ಕಿತ್ತೂರು.